ಆತ್ಮೀಯ ರೈತ ಬಾಂಧವರೇ, pm Kisan ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಶ್ರೀಮಾನ್ಯ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರು ನವೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಗೆ ಬಿಡುಗಡೆ ಮಾಡಲಿದ್ದಾರೆ. ಈಗಾಗಲೇ pm Kisan ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಕೂಡ ಮಾಡಿ ಹಿನ್ ನಿನ್ನೆ ಅಪ್ಲೋಡ್ ಮಾಡಿದ್ದೆ. ಅದರಂತೆ ಅನೇಕ ಜನ ರೈತ ಬಾಂಧವರು ತಮ್ಮ ಸ್ಟೇಟಸ್ಗಳನ್ನು ಚೆಕ್ ಮಾಡಿಕೊಂಡು ನಮ್ಮ status referred by transfer to state ಅಂತ ಬರ್ತಾ ಇದೆ, ಆರ್ ಎಫ್ ಟಿ ಅಂತ ಬರ್ತಾ ಇದೆ, ಅಥವಾ ಅಪ್ರೂವಲ್ ಬೈ ಸ್ಟೇಟ್ ಅಂತ ಬರ್ತಾ ಇದೆ ಅಂತೇಳಿ ಅನೇಕ ಜನ ರೈತ ಬಾಂಧವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡ್ತಾ ಇದ್ರಿ. ನಮಗೆ pm Kisan ಯೋಜನೆ ಹಣ ಬರುತ್ತಾ ಇಲ್ವಾ ದಯವಿಟ್ಟು ತಿಳಿಸ್ಕೊಡ್ರಿ ಅಂತೇಳಿ. ನಾನು ಈ ಒಂದು ವಿಡಿಯೋದಲ್ಲಿ pm Kisan ಯೋಜನೆಯ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿಕೊಂಡಾಗ ನಿಮ್ಮದು ಯಾವ ರೀತಿಯಾಗಿ ತೋರಿಸ್ತಾ ಇದ್ದರೆ ನಿಮಗೆ ಹಣ ಬರುತ್ತೆ ಅಂತೇಳಿ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಆತ್ಮೀಯ ರೈತ ಬಾಂಧವರು ಯಾರಾದರೂ ಈ ವಿಡಿಯೋನ ವೀಕ್ಷಣೆ ಮಾಡ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿರಿ. ನಾನು ತೋರಿಸುವ ಹಾಗೆ ಏನಾದರೂ ನಿಮ್ಮ ಸ್ಟೇಟಸ್ನಲ್ಲಿ ತೋರಿಸ್ತಾ ಇದ್ದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಹೇಳ್ತಾ ಇದ್ದೀನಿ, pm Kisan ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಲಿದೆ. ಇಲ್ಲದೇ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಜಮಾ ಆಗುವುದಿಲ್ಲ. ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ನಿಮ್ಗೆ ಲೈವ್ ಪ್ರೂಫ್ನಲ್ಲಿ ಕೂಡ ತೋರಿಸಿದ್ದೀನಿ. ಅನೇಕ ಜನ ರೈತ ಬಾಂಧವರಿಗೆ ಈಗಾಗಲೇ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗಿದೆ. ಆದರೆ ಅಂತಹ ರೈತರು ಇಪ್ಪತ್ತೊಂದನೇ ಕಂತು ಜಮಾ ಆಗುತ್ತೆ ಅಂತೇಳಿ ಸುಮ್ಮನೆ ಯಾವುದೇ ರೀತಿ STATUS ಚೆಕ್ ಮಾಡಲಾರ್ದೆ ಕುಂತಿರ್ತೀರಿ. ಆ ಸಮಯದಲ್ಲಿ ಈಗಾಗಲೇ ಈ ಕೆ ವೈ ಸಿ ಕೂಡ not valid ಅಂತ ತೋರಿಸ್ತಾ ಇದೆ. ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ನಿಮ್ಗೆ ತೋರಿಸಿದ್ದೀನಿ. ಬೇಕಾದರೆ ಈ ಒಂದು ವಿಡಿಯೋದಲ್ಲಿ ಕೂಡ ನಾನು ತೋರಿಸ್ತೀನಿ. ನೀವು pm Kisan ಅವರ ಅಧಿಕೃತ ವೆಬ್ಸೈಟನ್ನು ಓಪನ್ ಮಾಡಿಕೊಂಡು ಅಲ್ಲಿ ನೋ your status ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ರಿಜಿಸ್ಟ್ರೇಷನ್ I ಡಿಯನ್ನು ಹಾಕ್ಕೊಂಡು ಅಲ್ಲಿ ಕಾಣುವಂಥ ಕ್ಯಾಪ್ಚರ್ ಕೋಡ್ನ ಹಾಕಿ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಒಂದು ಒ ಟಿ ಪಿ ಬರುತ್ತೆ ರಿಜಿಸ್ಟ್ರೇಷನ್ ಆಗಿರುವಂಥ ಮೊಬೈಲ್ ನಂಬರ್ಗೆ. ಆ ಒ ಟಿ ಪಿನ ಹಾಕ್ಕೊಂಡ್ರೆ ಹಾಕ್ಕೊಂಡು ಗೆಟ್ ಡೇಟಾ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಎಲ್ಲ ಡೇಟಾವು ಕೂಡ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಪರ್ಸ್ನಲ್ ಡೇಟಾವು ಕೂಡ ಓಪನ್ ಆಗುತ್ತೆ. ನೀವು ರಿಜಿಸ್ಟ್ರೇಷನ್ ಮಾಡಿರುವಂಥ ದಿನಾಂಕ ಆಗಿರ್ಬೋದು, ರಿಜಿಸ್ಟ್ರೇಷನ್ ನಂಬರ್ ಆಗಿರ್ಬೋದು, ನಿಮ್ಮ ಹೆಸರಾಗಿರ್ಬೋದು, ಹಾಗೆ ನಿಮ್ಮ ತಂದೆ ಹೆಸರಾಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಜೊತೆಗೆ ಮೊಬೈಲ್ ನಂಬರ್ ಕೂಡ ಬಂದಿರುತ್ತೆ. ಇಲ್ಲಿ ಕೆಳಗೆ ಎಲಿಜಿಬಿಲಿಟಿ ಸ್ಟೇಟಸನ್ನು ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೊರಿ ಅಂತೇಳಿ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಜಾಸ್ತಿ ಏನು ಹೇಳುವುದಿಲ್ಲ. ನಿಮ್ಮ STATUS ಯಾವ ರೀತಿಯಾಗಿ ತೋರಿಸ್ತಾ ಇದ್ದರೆ ನಿಮ್ಗೆ ಅಮೌಂಟ್ ಬರುತ್ತೆ ಅಂತೇಳಿ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಮಾತ್ರ ಕೊಡ್ತಾ ಇದ್ದೀನಿ. ಇಲ್ಲಿ ಲ್ಯಾಂಡ್ ಸೀಡಿಂಗ್ ಎಸ್ ಆಗಿರಬೇಕು, Aadhaar bank account seeding yes ಆಗಿರಬೇಕಾಗತ್ತೆ. ಈ ಕೆ ವೈ ಸಿ STATUS ಕೂಡ ಕಡ್ಡಾಯವಾಗಿ ಎಸ್ ಆಗಿರಲೇಬೇಕಾಗತ್ತೆ. ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಇನ್ನು ಕೇವಲ ಮೂರು ದಿನ ಮಾತ್ರ ಅವಕಾಶ ಐತಿ. ಆದ್ದರಿಂದ ಆತ್ಮೀಯ ರೈತ ಬಾಂಧವರು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಲಾರ್ದನ ಆದಷ್ಟು ಬೇಗನೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಈ ಕೆ ವೈ ಸಿ STATUS ಏನಾದರೂ ನೋ ಅಂತ ಇದ್ದರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ pm Kisan ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಗಳು ಜಮಾ ಆಗುವುದಿಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇನ್ನು ಇನ್ಸ್ಟಾಲ್ಮೆಂಟ್ ಮೇಲೆ ಚೆಕ್ ಮಾಡ್ಕೊಂಡಾಗ F T O processor yes ಅಂತ ಬಂದಿರುತ್ತೆ. ಇಲ್ಲಿ ನೋಡ್ಬೋದು, ಇದು ಹದಿನೇಳನೇ ಕಂತು. ಹಿಂದಿನ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದೆ ನಿಮ್ಗೆ. ಯಾರೆಲ್ಲ ಹಿಂದಿನ ಒಂದು ವಿಡಿಯೋ ನೋಡಿದಿರಿ ಅವರಿಗೆಲ್ಲ ಅರ್ಥ ಆಗಿರುತ್ತೆ ಇದು.
ಇಲ್ಲಿ ನೋಡ್ಬೋದು, ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು pm Kisan ಯೋಜನೆಯ ಇಪ್ಪತ್ತನೇ ಕಂತಿನ ಹಣವನ್ನು ಜಮಾ ಮಾಡಿದ್ರು. ಇಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಗೊಂದಲ ಅಂಡ ಉಂಟಾಗ್ಬೋದು, ಹದಿನೇಳನೇ ಕಂತು ಅಂತ ತೋರಿಸ್ತಾ ಇದ್ದೀರಿ, ಇಪ್ಪತ್ತನೇ ಕಂತು ಅಂತೀರಿ ಅಂತೇಳಿ. ಇಲ್ಲ, ನೀವು ಯಾವಾಗ pm Kisan ಸ್ಟಾರ್ಟ್ ಆದಾಗ ಯಾವಾಗ ರಿಜಿಸ್ಟ್ರೇಷನ್ ಮಾಡ್ತೀರಿ, ಯಾವಾಗ ಅಪ್ಲಿಕೇಶನ್ ಅಪ್ರೂವಲ್ ಆಗುತ್ತೆ, ಅಲ್ಲಿಂದ ಫಸ್ಟ್ ಇನ್ಸ್ಟಾಲ್ಮೆಂಟ್ ಅಂತ ಹೇಳಿ ಬರುತ್ತೆ ನಿಮಗೆ. ಅಂದರೆ ಇದು ಹದಿನೇಳನೇ ಕಂತು ಏನಿದೆ ಇದು ಅವರಿಗೆ ಇಪ್ಪತ್ತನೇ ಕಂತಾಗಿ ಮಾರ್ಪಟ್ಟಿರುತ್ತೆ. ಅಂದರೆ ಇಪ್ಪತ್ತನೇ ಕಂತನ್ನು ನಿಮಗಾಗಿರುತ್ತೆ. ಏನು pm Kisan ಯೋಜನೆ ಜಾರಿಗೊಳಿಸಿದ ದಿನದಂತೆ ನೀವು ಅಪ್ಲಿಕೇಶನ್ ಏನಾದರೂ ಹಾಕಿದ್ರೆ, ನಿಮ್ದು ಆಗ ಅಪ್ಲಿಕೇಶನ್ ಇನ್ಸ್ಟ್ ಅಪ್ರೂವಲ್ ಆಗಿದ್ರೆ ನಿಮಗೆ ಇಪ್ಪತ್ತನೇ ಕಂತು ಕರೆಕ್ಟಾಗಿ ಬಂದಿರುತ್ತೆ. ಯಾರಾದರೂ ಸ್ವಲ್ಪ ಲೇಟ್ ಮಾಡಿ ಅಪ್ಲಿಕೇಶನ್ಗಳನ್ನು ಹಾಕಿ ಅಪ್ ಅಪ್ಲಿಕೇಶನ್ಗಳು ಅಪ್ರೂವಲ್ ಆಗೋದು ಲೇಟ್ ಆಗಿತ್ತಂದ್ರೆ ಅಂಥವರಿಗೆ ಹದಿನೇಳನೇ ಕಂತು ಇಪ್ಪತ್ತನೇ ಕಂತಾಗಿರುತ್ತೆ ಅಥವಾ ಹದಿನೆಂಟನೇ ಕಂತು ಇಪ್ಪತ್ತನೇ ಕಂತಾಗಿರುತ್ತೆ. ಕೆಲವೊಂದಿಷ್ಟು ರೈತ ಬಾಂಧವರಿಗೆ ಒಂದು ಎರಡು ಇನ್ಸ್ಟಾಲ್ಮೆಂಟು ಹಿಂದೆ ಮುಂದೆ ಇರುತ್ತೆ. ಆದ್ರಂತರ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ವಾರಣಾಸಿಯಿಂದ ಎರಡು ಸಾವಿರ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ರು. ಇದ್ರ ಕುರಿತು ಕೂಡ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ತೋರಿಸಿಕೊಟ್ಟಿದ್ದೀನಿ. ಈ K Y C status yes ಆಗಿರಲೇಬೇಕು ಕಡ್ಡಾಯವಾಗಿ. ಇಲ್ಲಿ ಹಾಗಾದರೆ ಸ್ಟೇಟಸಲ್ಲಿ ಯಾವ ರೀತಿಯಾಗಿ ತೋರಿಸ್ತಾ ಇದ್ರೆ ನಿಮ್ಗೆ ಅಮೌಂಟ್ ಬರುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ನಿಮ್ದು ಏನಾದರೂ ಸ್ಟೇಟಸಲ್ಲಿ ಈ ರೀತಿಯಾಗಿ ತೋರಿಸ್ತಾ ಇದ್ರೆ ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ, ಇಲ್ಲಿ ಕಾಣ್ತಾ ಇರ್ಬೋದು F T O processed yes ಆಗಿರಬೇಕು. ಇದು ಕಾಣ್ತಾ ಇದೆಯಲ್ಲ, F T O processed yes ಆಗಿರಬೇಕಾಗತ್ತೆ. ಜೊತೆಗೆ R F T signed by state for twenty oneth instalment ಅಂತೇಳಿ ಬಂದಿರುತ್ತೆ. ಇದು ಫಿಫ್ಟೀನ್ತ್ ಇನ್ಸ್ಟಾಲ್ಮೆಂಟ್ ಇದೆ, ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಆರ್ ಎಫ್ ಡಿ ಅಂದರೆ ಏನು, ನಮಗೆ ಅಮೌಂಟ್ ಬರುತ್ತಾ ಇಲ್ಲ ಅಂತೇಳಿ ಅನೇಕ ಜನ ಕೇಳ್ತಾ ಇದ್ರಿ. ಇದು request for transfer state officer ಅಂತೇಳಿ, ಅಂದರೆ ಸರ್ಕಾರವು ಫಲಾನುಭವಿಗಳನ್ನು ಗುರುತಿಸಿ ರಾಜ್ಯ ಸರ್ಕಾರವು ಅವರಿಗೆ ಅಪ್ರೂವಲನ್ನು ಕಳಿಸ್ಬೇಕಾಗಿರುತ್ತೆ, ರಿಕ್ವೆಸ್ಟನ್ನು ಮಾಡ್ಕೊಳ್ಬೇಕಾಗಿತ್ತರ. ಅಂದ್ರೆ ರಾಜ್ಯ ಸರ್ಕಾರವು ಇವರು ರೈತರಿದ್ದಾರೆ, ಇವರು pm Kisan ಯೋಜನೆಯ ಎಲಿಜಿಬಿಲಿಟಿಯನ್ನು ಹೊಂದಿದ್ದಾರೆ, ಇವರು ಇಪ್ಪತ್ತೊಂದನೇ ಕಂತನ್ನು ಪಡೆಯಲು ಅರ್ಹತೆಯನ್ನು ಹೊಂದಿದ್ದಾರೆ, ಆದ್ರಿಂದ ಅವರಿಗೆ ಅಮೌಂಟನ್ನು ಕೊಡ್ರಿ ಅಂತೇಳಿ ಅವರು ಸ್ಟೇಟ್ ವತಿಯಂತ್ರ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಕೃಷಿ ಸಚಿವಾಲಯಕ್ಕೆ ನಿಮ್ಮ ಡಾಟಾವನ್ನು ಕಳಿಸಿರ್ತಾರೆ. ಅವಾಗ ಅವರು ಅಪ್ರೂವಲ್ ಮಾಡಿ ಆಟೋಮೆಟಿಕ್ಕಾಗಿ ಅಮೌಂಟನ್ನು ಕ್ರೆಡಿಟ್ ಮಾಡ್ತಾರೆ. ಈ ರೀತಿ ತೋರಿಸ್ತಾ ಇದೆ ಅಂತೇಳಿ ಅನೇಕ ಜನ ರೈತ ಬಾಂಧವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿದ್ರಿ. ನಿಮ್ದು ಏನಾದರೂ ಈ ರೀತಿ ತೋರಿಸ್ತಾ ಇದ್ದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಹೇಳ್ತಾ ಇದ್ದೀನಿ, pm Kisan ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಲಿದೆ, ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಜಮಾ ಆಗೇ ಆಗುತ್ತೆ. R F T signed by state for twenty oneth instalment ಅಂತೇಳಿ ಬಂದಿರುತ್ತೆ. ಈ ರೀತಿ ಏನಾದರೂ ಬಂದಿದ್ದರೆ ನಿಮಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಇಲ್ಲಿ F T O processed no ಅಂತ ಇದ್ದರೂ ಕೂಡ ನಿಮಗೆ ಕ್ರೆಡಿಟ್ ಆಗುತ್ತೆ, ಯಾವುದೇ ರೀತಿ ಭಯ ಬೇಡ, ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಕ್ರೆಡಿಟ್ ಆಗುತ್ತೆ ಸ್ಟೇಟಸಲ್ಲಿ ಈ ರೀತಿ ತೋರಿಸ್ತಾ ಇದ್ದರೆ. ಇನ್ನು ಕೆಲವೊಂದಿಷ್ಟು ರೈತ ಬಾಂಧವ್ರದ್ದು ಈ ರೀತಿಯಾಗಿ ತೋರಿಸ್ತಾ ಇದೆ ಅಂತೇಳಿ ಅನೇಕ ಜನ ರೈತ ಬಾಂಧವರು ಕೇಳ್ತಾ ಇದ್ರಿ, ನಮಗೆ ಅಮೌಂಟ್ ಕ್ರೆಡಿಟ್ ಆಗುತ್ತಾ ಇಲ್ಲೋ ಅಂತೇಳಿ. ನೋಡ್ರಿ, ಇನ್ನು ಕೇವಲ ಮೂರು ದಿನ ಮಾತ್ರ ಇದೆ. Waiting for approval by state ಅಂತ ಹೇಳಿ ತೋರಿಸ್ತಾ ಇದೆ ಅಂತೇಳಿ ಅನೇಕ ಜನ ರೈತ ಬಾಂಧವರು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಕೂಡ ಮಾಡಿದ್ರಿ. ಇಂತಹ ರೈತರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಹೇಳ್ತಾ ಇದ್ದೀನಿ, ನಿಮಗೂ ಕೂಡ ಅಮೌಂಟ್ ಜಮಾ ಆಗುತ್ತೆ ಇಂದು ಅಥವಾ ನಾಳೆ ಎರಡು ಮೂರು ದಿನಗಳ ಒಳಗೆ. ಅಂದರೆ ಇವತ್ತು ರವಿವಾರ ಇರುವುದರಂತರ ಸೋಮವಾರ ಅಥವಾ ಮಂಗಳವಾರದ ಒಳಗಾಗಿ ನಿಮ್ಮ ಸ್ಟೇಟಸಲ್ಲಿ ಅಪ್ಡೇಟ್ ಆಗುತ್ತೆ. ಪೇಮೆಂಟ್ ಸ್ಟೇಟಸಲ್ಲಿ ನಿಮ್ಮದು ಕೂಡ ಅಪ್ಡೇಟ್ ಆಗಿ ಆಟೋಮೆಟಿಕ್ಕಾಗಿ ಅಮೌಂಟು ಕ್ರೆಡಿಟ್ ಆಗುತ್ತೆ. ಇಲ್ಲಿ F T O processed yes ಆಗಿದ್ದರೆ ಸಾಕು, ನಿಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ pm Kisan ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಲಿದೆ. ಇದೇನಾದರೂ ನೋ ಅಂತ ಇದ್ದರೂ ಕೂಡ, ಸ್ಟೇಟಸಲ್ಲಿ ಈ ರೀತಿ ತೋರಿಸ್ತಾ ಇದ್ದರೂ ಕೂಡ ನಿಮ್ಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಸ್ಟೇಟಸಲ್ಲಿ ಈ ರೀತಿಯಾಗಿ ಆದರೂ ತೋರಿಸ್ತಾ ಇರಬೇಕಾಗತ್ತಾ ಅಥವಾ ಈ ರೀತಿಯಾಗಿ ಆದರೂ ತೋರಿಸ್ತಾ ಇರಬೇಕಾಗತ್ತಾ. ಈ ಎರಡರಲ್ಲಿ ಯಾವುದಾದ್ರೂ ಒಂದು ರೀತಿಯಾಗಿ ತೋರಿಸ್ತಾ ಇದ್ದರೆ ನಿಮ್ಗೆ pm Kisan ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗುವುದು ನಿಶ್ಚಿತ ಅಂತ ಹೇಳ್ತಾ, ಇದು pm Kisan ಯೋಜನೆಯ ಸ್ಟೇಟಸ್ಗೆ ಸಂಬಂಧಪಟ್ಟಂತೆ. ಈಗಾಗಲೇ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಆದಷ್ಟು ಬೇಗನೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಇನ್ನು ಮೂರು ದಿನ ಮಾತ್ರ ಕಾಲಾವಕಾಶ ಐತಿ. ಯಾರ್ದಾದ್ರೂ E K Y C update ಆಗದೇ ಇದ್ದವರು ಆದಷ್ಟು ಬೇಗನೆ ಇ ಕೆ ವೈ ಸಿಯನ್ನು ಬಯೋಮೆಟ್ರಿಕ್ ಮೂಲಕ ಮಾಡೋದಿರುತ್ತೆ. ಈ ಬಾರಿ ಬಯೋಮೆಟ್ರಿಕ್ ಮೂಲಕ ಪಿ ಇ ಕೆ ವೈ ಸಿಯನ್ನು ಮಾಡೋದಿರುತ್ತೆ. pm Kisan ವೆಬ್ಸೈಟಲ್ಲಿ ನೀವು ಒ ಟಿ ಪಿ ಬೇಸ್ಡ್ ಹಿಂದೆಲ್ಲ ಮಾಡ್ತಾ ಇದ್ರಿ, ಆದರೆ ಈಗ ಅದನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ನೋಡ್ಬೋದು, ನವೆಂಬರ್ ಹತ್ತೊಂಬತ್ತರಂದ್ರೆ ಪ್ರತಿ ರೈತರ ಖಾತೆಗೂ ಕೂಡ ಎರಡು ಸಾವಿರ ರೂಪಾಯಿಗಳು ಜಮಾ ಆಗಲಿದೆ ಅಂತ ಹೇಳ್ತಾ, ಇದು pm Kisan ಯೋಜನೆಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಅಪ್ಡೇಟ್ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಆತ್ಮೀಯ ರೈತ ಬಾಂಧವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.